ದಕ್ಷಿಣ ಭಾರತ್ ಜೈನ ಸಭೆದ ಶ್ರೀ ಕ್ಷೇತ್ರ ಸವಣಿದಾಗ ಈಗ ನಾವು ಬಂದಿದ್ದು, ಇಲ್ಲೇದ ಕ್ಷೇತ್ರ ಎಲ್ಲ ನೋಡ್ದು ನಾವು ಎಲ್ಲ ಸಮಾಜ ವಿನಂತಿ ಮಾಡ್ತೇವೆ. ದಕ್ಷಿಣ ಭಾರತ್ ಜೈನ ಸಭೆ ಶ್ರೀ ಕ್ಷೇತ್ರ ಬಹಳ ಪ್ರಸಿದ್ಧಿ ಐತಿ. ಇದು ಜಾಗೃತ ದೇವಸ್ಥಾನ ಭೀ ಐತಿ. ಎಲ್ಲ ಮಂದಿಗಳು ಬರ್ತಾರು. ಅವ್ರು ಎಲ್ಲ ಮಂದಿಗಳಿಗೆ ನಮ್ಮ ದಕ್ಷಿಣ ಭಾರತ್ ಜೈನ ಸಭೆ ತರ್ಫೆ ಆಹ್ವಾನ ಮಾಡ್ತೇನೆ. ದಕ್ಷಿಣ ಭಾರತ್ ಜೈನ ಸಭೆದ ಪ್ರಗತಿ ಜಿನವಿಜಯ್ ಇದು ಅಂಕ ಮರಾಠಿದಾಗ ಹೊಂಟತೈತಿ, ಅದು ಕನ್ನಡದಾಗ ಭೀ ಈಗ ಚಾಲೂ ಮಾಡ್ಕೋಬೇಕು. ಇಲ್ಲಿ ದಕ್ಷಿಣ ಭಾರತ್ ಜೈನ ಸಭೆದಾಗ ವಿವಿಧ ಯೋಜನೆಗಳು ನಾವು ನಡ್ಸ್ಕದವು. ಅದ್ರದಾಗ ಸಭಾಸದ ವಾಡಿ ಬದ್ದಲ್ ಭೀ ಎಲ್ಲ 1 ಲಾಖ ಸಭಾಸದ ಆಗಬೇಕು. ಇದನ್ನ ಪದ್ಧತಿಲಿ ನಾವು ಎಲ್ಲ ಊರ್ದಾಗ ಈ ಕಡೆ ಆ ಕಡೆ ತಿರ್ಗಾಡ್ಕದವು. ನಾವು ಸಭಾಸದ ವಾಡಿಸಟ್ಟಿಗೆ ಎಲ್ಲರೂ ಪ್ರಯತ್ನ ಮಾಡಬೇಕು. ಇದು ಭೀ ಈ ನಿಮಿತ್ತ ಆಹ್ವಾನ ಮಾಡ್ತೇನೆ. तसंच दक्षिण भारत जैन सभेच्या विविध कार्यक्रमामध्ये सुद्धा समाजाने भाग घ्यावं. 125 वर्षाच्या ह्या सभेमध्ये सर्व समाजाने एकत्र येऊन एक समाजाची मोठी शक्ती निर्माण करण्याचं आमचा मानस आहे आणि त्याला तुम्ही सर्वांनी सहकार्य करावं असंच या निमित्तानं विनंती करतो. जय जिनेंद्र. समाजाचं एक मुखपत्र म्हणून प्रगती जिन विजय 1912 साली आपण सुरू झाले आणि समाजातल्या सगळ्या विविध अंगानं होणारे अन्याय असू दे, समाजातल्या जागृती करण्याच्या दृष्टिकोनातनं असू दे, ह्या वेळेला <clears throat> ह्या प्रगती जिनविजयचा एक मोठा वाटा आहे. मध्यंतरी आम्ही स्कॉलरशिप फंड वाढवण्याच्या दृष्टिकोनातून आम्ही ज्यावेळेला प्रयत्न केला, त्यावेळेला प्रगतीमध्ये 1 लाख देणगी देणाऱ्यांचं आम्ही ज्यावेळेला त्यांच्या देणगीबद्दल प्रसिद्धी दिली, ते बघून बऱ्याच लोकांनी ह्या प्रगती जिनविजयाच्या माध्यमातून आलेल्या आव्हानाला बघून जवळजवळ 3.5 कोटीचा निधी या प्रगती जिनविजयाच्या माध्यमातून झाला असं म्हटलं तर वावगं ठरत नाही. सगळ्या घरामध्ये एक प्रगती जिनविजय असावं आणि प्रत्येकाने ह्या प्रगती जिनविजयाचं सभासद होऊन या समाजाभिमुख कार्यामध्ये सहकार्य करावं असं या निमित्तानं आव्हान करतो. ಹಾಂ, ಇದು ಪ್ರಗತಿ ಮಹಾರಾಷ್ಟ್ರದಾಗ ಐತಿ, ಇದು ಕನ್ನಡದಾಗ ಭೀ ಸ್ಟಾರ್ಟ್ ಆಗಬೇಕು. ಆ ಸಟ್ರೆ ಎಲ್ಲರಿಗೆ ನಾವು ಆಹ್ವಾನ ಭೀ ಮಾಡಿದೆವು. ನಮ್ಮ ಬೆಳಗಾವಿ ಇರಲಿ, ಹುಬ್ಳಿ ಇರಲಿ, ಇಲ್ಲ ಸವಣಿದಿ ಇರಲಿ, ಇವೆಲ್ಲದ ಎಲ್ಲ ನಮ್ಮದು ಪದಾಧಿಕಾರಿ ಆ ಸಲುವಾಗಿ ಪ್ರಯತ್ನ ಮಾಡ್ಕದಾರು. ಇಲ್ಲೇ ಜಾಹೀರಾತಿಗಳು ಮಾಡಿದ ಒಂದು ಪ್ರಗತಿ ಈ ಕರ್ನಾಟಕ ಭಾಗದಾಗ ಭೀ ಶುರು ಆಯ್ತ್ರ ಎಲ್ಲ ಮಂದಿಗೆ ಪ್ರಗತಿ ಜಿನವಿಜಯ ಮತ್ತು ದಕ್ಷಿಣ ಭಾರತ ಜನಸಭಾ ಏನ್ ದಗದ ಮಾಡ್ತೈತಿ ಎಲ್ಲರಿಗೆ ತಿಳಿದಿತ್ತು. ಆ ಸಟ್ಕೆ ನಮ್ಮ ಪ್ರಗತಿ ಜಿನವಿಜಯ ಮುಂದಿನ 2-3 ತಿಂಗಳದಾಗ ಶುರು ಮಾಡ್ಕದವು. ಆ ಥರದ್ದು ಭೀ ಲಾಭ ಎಲ್ಲ ಮಂದಿಗಳು ತಗೋಬೇಕು. ಇದು ಅದೇ ಪ್ರಗತಿ ಜಿನವಿಜಯ ಐತಿ, ಎಲ್ಲ ದಕ್ಷಿಣ ಭಾರತ ಜೈನ ಸಭೆದ ಏನೇನು ಪ್ರೋಗ್ರಾಮ್ ಆಗ್ತಾವೆ, ಅದು ಮರಾಠಿದಾಗ ಹೆಂಗೆ ನಾವು ಪ್ರಸಿದ್ಧಿ ಮಾಡ್ತಾವೆ, ಆ ದೃಷ್ಟಿಲೇ ಮತ್ತು ಆ ಟೈಪ್ಲೇ ಕನ್ನಡದಾಗ ಭೀ ಅದು ಪ್ರಗತಿ ಎಲ್ಲರಿಗೆ ಮುಟ್ಕಬೇಕು. ಮತ್ತು ಆ ಪ್ರಗತಿದಾಗ ಏನೇನು ಬರ್ತೈತಿ ಅದು ಎಲ್ಲ ಮಂದಿಗಳು ತಿರುಗಬೇಕು. ಆ ಸಲುವಾಗಿ ನಾವು ಪ್ರಯತ್ನ ಮಾಡ್ಕೊತೇವೆ. ಜಿನವಿಜಯ ಶುರು ಮಾಡ್ಬೇಕ ಎಲ್ಲರೂ ಸಭಾಸದ ಆಗಬೇಕು ಮತ್ತು ಪ್ರಗತಿ ಜಿನವಿಜಯದ ಫಾಯ್ದೆ ಎಲ್ಲರೂ ತಗೋಬೇಕು. ನೋಡಿ, ಸಮಾಜದಾಗ ಯಾರ್ಯಾರು ಮಂದಿ ಇದ್ದಾರೋ ಅವ್ರಿಗೆ ಯಾವ ಬಿಸ್ನೆಸ್ ಇರಲಿ, ಉದ್ಯೋಗ ದಂಧೆ ಇರಲಿ, ಅವ್ರದ್ದು ಜಾಹೀರಾತು ಕೊಟ್ಟು ಭೀ ಅವ್ರದ್ದು ಜಾಹೀರಾತು ಭೀ ಪ್ರಸಿದ್ಧ ಆಗಿತ್ತು. ಅದರಲ್ಲಿ ಅವ್ರ ದಂಧೆ ಸುದ್ದ ವಾಡ್ಸಿತ್ತು. ಈ ನಿಮಿತ್ತ ನಾವು ಆಹ್ವಾನ ಮಾಡ್ತೇವೆ.
ನಿಮ್ಮ ಹೆಸರು ಸರ್?
Ravasaheb Patil, ಚೇರ್ಮನ್, ಇದು ಅಧ್ಯಕ್ಷ, ದಕ್ಷಿಣ ಭಾರತ ಜೈನ ಸಭಾ.